ಮತ್ತೆ ಪ್ರಧಾನಿ ಮೋದಿ ಅವರೇ ಆಗಲಿ. ಬದಲಾವಣೆ ಆಗಿದೆ ಮೇಡಮ್. ಮುಂದೆ ಮತ್ತೆ ಏನು ಬದಲಾವಣೆ ಆಗುತ್ತೆ ಅನ್ನೋದು ಅವರಿಂದಲೇ ಬದಲಾವಣೆ ಆಗಬೇಕು. ಐದು ಐದು ಸಾವಿರ ರೂಪಾಯಿ ಇದ್ದಂಥ ಒಬ್ಬನ ಸ್ಯಾಲ್ರಿ ಇವತ್ತು ಇಪ್ಪತ್ತು ಸಾವಿರ ರೂಪಾಯಿ ಆಗಿದೆ. ಅಭಿವೃದ್ಧಿ, ರಸ್ತೆ ಪ್ರಗತಿ ಜೋರಾಗಿ ನಡೀತಾ ಇದೆ ನಮ್ಮಲ್ಲಿ. ಗಾಯತ್ರಿ ಸಿದ್ದೇಶ್ ಅವರು.
ಅಂತ ಅನ್ಸಲ್ವಾ?
ಮೊದಲು ಬಿ ಜೆ ಪಿಗೆ ನಾವು ಮತ ಹಾಕಿದ್ವಿ, ಅಭಿವೃದ್ಧಿ ಆಗಿದೆ. ಈಗಲೂ ಬಿ ಜೆ ಪಿಗೆ ಮತ ಹಾಕ್ತೀವಿ ನಾವು. ನಮ್ಮದು ತಂತ್ರಗಾರಿಕೆ, ನಮ್ಮದು ವರ್ಕ್ ಆಗುತ್ತೆ, ಕುತಂತ್ರ ವರ್ಕ್ ಆಗೋದಿಲ್ಲ.
ಮೋದಿ ಡೆವಲಪ್ಮೆಂಟ್ ಆಗಿದೆ, ನಮಗೆ ಮೋದಿನೇ ಬೇಕು. ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ, ರೈತರಿಗೆ ಒಳ್ಳೇದಾಗ್ತಿದೆ, ಕರಪ್ಷನ್ ಕಮ್ಮಿ ಆಗಿದೆ, ಭ್ರಷ್ಟಾಚಾರ ಕಮ್ಮಿ ಆಗಿದೆ, ಲಂಚ ಕಮ್ಮಿ ಆಗಿದೆ. ಗಾಯತ್ರಿ ಸಿದ್ದೇಶ್ವರ ಆಗ್ಬೇಕು. ಉಜ್ವಲ ಯೋಜನೆ ಎಕ್ಸಾಂಪಲ್ ಎಂಟುನೂರ ಇಪ್ಪತ್ತು ರೂಪಾಯಿ ಇವತ್ತು ಸಿಲಿಂಡರ್ ಇದೆ, ಇವತ್ತು ಮುನ್ನೂರು ರೂಪಾಯಿ ಸಬ್ಸಿಡಿ ಬರ್ತಾ ಇದೆ.
ನಾವು ಕುರ್ಕಿ ಗ್ರಾಮ, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ.
ಓಕೆ, ಲೋಕಸಭಾ ಚುನಾವಣೆ ಬರ್ತಾ ಇದೆ, ನಿಮ್ಮೆಲ್ರಿಗೂ ಗೊತ್ತು. ಸೊ ಯಾರಾಗಬೇಕು ಸರ್ ಮುಂದಿನ ಪ್ರಧಾನಿ?
ಹೌದು ಮೇಡಮ್. ಮತ್ತೆ ಪ್ರಧಾನಿ ಮೋದಿ ಅವರೇ ಆಗಬೇಕು.
ಯಾಕೆ?
ಬದಲಾವಣೆ ಆಗಿದೆ ಮೇಡಮ್. ಉದಾಹರಣೆ ಇಲ್ಲಿದೆ. ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಹಣ ನೇರವಾಗಿ ಅವರ ಖಾತೆಗೆ ಹೋಗ್ತಾ ಇದೆ. ಅದಕ್ಕೋಸ್ಕರ ಮುಂದೆ ಮತ್ತೆ ಏನು ಬದಲಾವಣೆ ಆಗುತ್ತೆ ಅನ್ನೋದು ಅವರಿಂದಲೇ ಬದಲಾವಣೆ ಆಗಬೇಕು. ಈಗ ರಾಮ ಮಂದಿರ ಆಗಿದೆ, ಮುಂದೆ ರಾಧಾಕೃಷ್ಣ ಮಂದಿರ. ಅದಕ್ಕೋಸ್ಕರ ಹಿಂದುತ್ವ ಉಳಿಬೇಕು ಅಂದರೆ ಮೋದಿ ಮತ್ತೊಮ್ಮೆ ಬರಬೇಕು.
ಹ್ಮ್. ಸೊ ಎಷ್ಟೊಂದು ಜನ ಮಾತಾಡ್ಬೇಕಾದ್ರೆ, ನಾವು ಹಿಂಗೆ ಕ್ವಶನ್ ಕೇಳಬೇಕಾದ್ರೆ ಹೇಳ್ತಾ ಇದ್ರು, ಮೋದಿ ಏನು ಕೆಲಸ ಮಾಡಿಲ್ಲ, ಬರೀ ಹಿಂದುತ್ವ ಅಂತಾರೆ, ಬರೀ ಹತ್ತು ವರ್ಷದಲ್ಲಿ ಸಾಲ ಜಾಸ್ತಿ ಮಾಡಿದ್ದಾರೆ ಅಂತೇಳಿ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಮೇಡಮ್, ಈ ಹತ್ತು ವರ್ಷದಲ್ಲಿ ಅವನ ಹತ್ತು ವರ್ಷದಿಂದ ಇದ್ದಂಥ ಒಂದು ಈಗ ಲೇಬರು ಕೂಲಿ ಅದ್ರ ಎಷ್ಟು ಪಟ್ಟು ಜಾಸ್ತಿ ಆಗಿದೆ. ಹಾಂ, ಹತ್ತು ವರ್ಷದಿಂದ ಇದ್ದಂಥ ಐದು ಐದು ಸಾವಿರ ರೂಪಾಯಿ ಇದ್ದಂಥ ಒಬ್ಬನ ಸ್ಯಾಲ್ರಿ ಇವತ್ತು ಇಪ್ಪತ್ತು ಸಾವಿರ ರೂಪಾಯಿ ಆಗಿದೆ. ಅಭಿವೃದ್ಧಿ ಇವತ್ತು ಒಂದು ದಿವಸಕ್ಕೆ ಎಷ್ಟೋ ನಮ್ಮ ಬೇರೆ ಚೀನಾದೊಂದಿಗೆ ನಮ್ಮ ದೇಶ ಪೈಪೋಟಿ ಮಾಡ್ತಾ ಇದೆ. ರಸ್ತೆ ಪ್ರಗತಿ ಜೋರಾಗಿ ನಡೀತಾ ಇದೆ ನಮ್ಮಲ್ಲಿ.
ಸೊ ಹಾಗಾಗಿ ಮೋದಿ ಅವರೇ ಬರಬೇಕು ಅಂತ ಹೇಳ್ತೀರಾ?
ಹೌದು ಮೇಡಮ್.
ಸೊ ಖರ್ಗೆ ಅವರು ಮತ್ತೆ ರಾಹುಲ್ ಗಾಂಧಿ ಅವ್ರಿಗೆ ಏನು ಚಾನ್ಸ್ ಇಲ್ಲ ಅಂತೀರಾ?
ಚಾನ್ಸ್ ಕೊಟ್ಟಿತ್ತಲ್ಲ ಮೇಡಮ್ ಮೊದಲೆಲ್ಲ.
ಇಲ್ಲಿ ಲೋಕಲಲ್ಲಿ ತಗೊಳ್ಳೋದಾದ್ರೆ ಪ್ರಭಾ ಮಲ್ಲಿಕಾರ್ಜುನ್ ಹಾಗೂ ಗಾಯತ್ರಿ ಸಿದ್ದೇಶ್ವರ್ ಅವರು ಇದ್ದಾರೆ, ಯಾರಾಗಬೇಕು sir M P?
Gayatri Siddesh ಅವರು.
ಜಸ್ಟ್ because Modi ಅವ್ರನ್ನ ನೋಡಿ, ಜಸ್ಟ್ because Modi ಅವ್ರನ್ನ ನೋಡಿ ಅವ್ರಿಗೆ ಓಟ್ ಹಾಕ್ಬೇಕು ಅಂತನಾ, ಅಥವಾ ಅವ್ರ ಕಾರ್ಯಗಳು ನೋಡಿದ್ದೀರಾ?
ನಮ್ಮ ಮತ ಬಿ ಜೆ ಪಿಗೆ. ಅವ್ರಿಗೆ ಕೊಟ್ರೇ ಕಾರ್ಯ ನೋಡೋಕ್ಕಾಗದು ಮೇಡಮ್, ಇಲ್ಲದ್ರೆ ಆಗಲ್ಲ.
ಹ್ಮ್.
ಹ್ಞೂ,
ಸೊ ಆಪೋನೆಂಟ್ ಕೂಡ ತುಂಬಾ ಸ್ಟ್ರಾಂಗ್ ಇದ್ದಾರೆ ಸರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು. ಸೊ ಚಾಲೆಂಜಿಂಗ್ ಆಗಿರುತ್ತೆ ಅಂತ ಅನ್ಸಲ್ವಾ?
ಮೊದಲು ಬಿ ಜೆ ಪಿಗೆ ನಾವು ಮತ ಹಾಕಿದ್ವಿ, ಅಭಿವೃದ್ಧಿ ಆಗಿದೆ. ಈಗಲೂ ಬಿ ಜೆ ಪಿಗೆ ಮತ ಹಾಕ್ತೀವಿ ನಾವು.
So N D A I N D A ಪಕ್ಷಗಳನ್ನೆಲ್ಲ ಕಟ್ಕೊಂಡು ಮೋದಿ ಅವ್ರನ್ನ ಸೋಲ್ಸ್ಬೇಕು ಅಂತ ಕುತಂತ್ರ ಮಾಡ್ತಿದ್ದಾರೆ. ಸೊ ಅದು ವರ್ಕ್ ಆಗುತ್ತಾ ಏನು?
ಅದು ಕುತಂತ್ರನೇ ಮೇಡಮ್, ವರ್ಕ್ ಆಗಲ್ಲ. ನಮ್ಮದು ತಂತ್ರಗಾರಿಕೆ, ನಮ್ಮದು ವರ್ಕ್ ಆಗುತ್ತೆ, ಕುತಂತ್ರ ವರ್ಕ್ ಆಗೋದಿಲ್ಲ.
ಕುರ್ಕಿ, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ.
ಲೋಕಸಭಾ ಚುನಾವಣೆ ಬರ್ತಾ ಇದೆ ಸರ್, ಯಾರಾಗಬೇಕು ಮುಂದಿನ ಪ್ರಧಾನಿ?
ಹೌದು, ಮೋದಿ ಡೆವಲಪ್ಮೆಂಟ್ ಆಗಿದೆ, ಡೆವಲಪ್ಮೆಂಟ್ ಆಗ್ತಾ ಇದೆ.
ಯಾಕೆ? ಹ್ಮ್
ನಮಗೆ ಮೋದಿನೇ ಬೇಕು. ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ, ಜನರಿಗೆ ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ನಮಗೆ ಅವರೇ ಬೇಕಾಗೋದು.
ಹ್ಮ್ ಸೊ ಕಾಂಗ್ರೆಸ್ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರಲ್ಲ, ಎಷ್ಟೊಂದು ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರೆ.
ಇಲ್ಲ, ಈಗ ಎಕ್ಸಾಂಪಲ್ ಬಡತನ ನಿರ್ಮೂಲನೆ ಅಂತೇಳಿ ಸಾವಿರದ ಒಂಬೈನೂರ ನಲ್ವತ್ತೇಳರಿಂದ ಹೇಳ್ಕೊಂತಾನೆ ಬಂದಿದ್ದಾರೆ.
ಹ್ಮ್
ಬಟ್ ಯಾರ್ದು ಬಡತನ ನಿರ್ಮೂಲನೆ ಆಗಿಲ್ಲ. ಇವತ್ತು ಎಷ್ಟೋ ಜನಕ್ಕೆ ಅಕೌಂಟ್ಗಳೇ ಇಲ್ಲ. ಎರಡು ಸಾವಿರದ ಹತ್ತರಿಂದ ಈಚೆಗೆ ಸುಮಾರು ಅಕೌಂಟ್ಗಳನ್ನು, ಲಕ್ಷಾಂತರ ಅಕೌಂಟ್ಗಳನ್ನು ಮಾಡಿದ್ದಾರೆ. ಆನ್ಲೈನ್ ಟ್ರಾನ್ಸಾಕ್ಷನ್ ಇರ್ಬೋದು, ಸಾರಿಗೆ ವ್ಯವಸ್ಥೆ ಇರ್ಬೋದು, ರಕ್ಷಣೆ ಆಗಿರ್ಬೋದು. ಇವತ್ತು ಅಗ್ರಿಕಲ್ಚರ್ ಒಂದು ಒಳ್ಳೆ ಎಕ್ಸಾಂಪಲ್, ಬೆಸ್ಟ್.
ಹ್ಮ್
ಒಂದು ಯೂರಿಯಾ ಇವತ್ತು ರೈತರಿಗೆ ಇನ್ನೂರ ಅರವತ್ತಾರು ರೂಪಾಯಿಗೆ ಒಂದು ಚೀಲ ಯೂರಿಯಾ ಸಿಗುತ್ತೆ.
ಹ್ಮ್
ಒರಿಜಿನಲ್ ರೇಟ್ ಬಂದ್ಬಿಟ್ಟು ಈ ಎರಡು ಸಾವಿರದ ಐನೂರ ಮೂರು ರೂಪಾಯಿ ಒಂದು ಚೀಲ ಯೂರಿಯಾದ ಬೆಲೆ.
ಹ್ಮ್
ಇವತ್ತು ಇನ್ನೂರ ಅರವತ್ತಾರು ರೂಪಾಯಿ ಸಿಗ್ತಾ ಇದೆ ಅಂತ ಹೇಳಿದರೆ ಅದು ಮೋದಿ ಗೌರ್ಮೆಂಟಿಂದ ಮಾತ್ರ ಸಾಧ್ಯ.
ಹ್ಮ್ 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 ಹ್ಮ್
ಮೊದಲೆಲ್ಲ ಎಷ್ಟಿತ್ತು? ಮೊದಲೆಲ್ಲ ಭಾಳ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು. ನಾವು ತೊಗೋಬೇಕಂತ ಹೇಳಿದರೆ ರೈತರು ಇವತ್ತು ಒಂದು ಡಿ ಎ ಪಿ ಚೀಲ ತೊಗೋಬೇಕಂದ್ರೂ ಕೂಡ ಅವರಿಗೆ ಸಾವಿರದ ಎಂಟುನೂರು ರೂಪಾಯಿ ಸಬ್ಸಿಡಿ ಸಿಗ್ತಾಯಿದೆ ಇವತ್ತು ರೈತರಿಗೆ.
ಸೊ ರೈತರಿಗೆ ಒಳ್ಳೇದಾಗಿದೆ ಮೋದಿ.
ರೈತರಿಗೆ ಒಳ್ಳೇದಾಗ್ತಾಯಿದೆ ಇವತ್ತು. ಎಕ್ಸಾಮ್ ಇನ್ನೊಂದು ಏನಂದರೆ ಜನ್ಧನ್ ಖಾತೆಯಿಂದನೂ ಇದಾಗಿದೆ, ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಭಾಳ ಆಗಿದೆ, ಕರಪ್ಷನ್ ಕಮ್ಮಿ ಆಗಿದೆ, ಮೇನ್ ಭ್ರಷ್ಟಾಚಾರ ಕಮ್ಮಿ ಆಗಿದೆ ಇಂಡಿಯಾದಲ್ಲಿ.
ಹ್ಮ್ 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 ಹ್ಮ್
ಇವತ್ತೇನೇ ನಮಗೆ ಯಾವುದೇ ಯೋಜನೆಯಿಂದ ಇವತ್ತು ರೈತರಿಗಾಗಿರ್ಬೋದು, ಜನ್ಧನ್ ಅಕೌಂಟ್ಗಳಿಗೆ ನೇರ ಹಣ ವರ್ಗಾವಣೆ ಆಗ್ತಿದೆ.
ಹ್ಮ್ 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 ಹ್ಮ್
ಎಲ್ಲೂ ಯಾರ ಕೈಲೂ ಹಣ ಸಿಗ್ತಾ ಇಲ್ಲ, ಭ್ರಷ್ಟಾಚಾರಗಳಾಗ್ತಿಲ್ಲ, ಲಂಚ ಲಂಚ ಕಮ್ಮಿ ಆಗಿದೆ.
ಮಧ್ಯವರ್ತಿಗಳು ಯಾರು ಇಲ್ಲ. ಸೊ ಇಲ್ಲಿ ಲೋಕಲ್ ಅಲ್ಲಿ ತಗೊಳ್ಳೋದಾದ್ರೆ ಯಾರು ಎಂ ಪಿ ಆಗ್ಬೇಕು ಸರ್? ಗಾಯತ್ರಿ ಸಿದ್ದೇಶ್ವರ ಅವರ?
ಗಾಯತ್ರಿ ಗಾಯತ್ರಿ ಸಿದ್ದೇಶ್ವರ ಆಗಬೇಕು. ಯಾಕಂದರೆ ನಮ್ಮ ಟಾರ್ಗೆಟ್ ಮೋದಿ ಅಂದಮೇಲೆ ನಾವು ಬಿ ಜೆ ಪಿ ಕ್ಯಾಂಡಿಡೇಟನ್ನೇ ಗೆಲ್ಲಿಸ್ಬೇಕು.
ಇಲ್ಲಿ ಈಗ ಎಂ ಪಿ ಅವರೆಲ್ಲ ಕಾರ್ಯಗಳನ್ನೆಲ್ಲ ಮಾಡಿದಾರಾ, ಅಭಿವೃದ್ಧಿ ಕಾರ್ಯಗಳು?
ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ, ಹೌದೌದು, ಡೆವಲಪ್ಮೆಂಟ್ ಆಗಿದೆ. ಎಕ್ಸಾಂಪಲ್, ನಮ್ಮ ಕಾಂಗ್ರೆಸ್ ಗೌರ್ಮೆಂಟಲ್ಲಿದ್ದಾಗ ನಮ್ಮೂರು ರೋಡ್ ಕಿತ್ತು ಸುಮಾರು ಒಂದು ಇಪ್ಪತ್ತು ವರ್ಷ ಆದರೂ ಹಂಗೆ ಇತ್ತು. ಎರಡು ಸಾವಿರದ ಹತ್ತು ಹತ್ತರಿಂದ ಈಚೆಗೆ ಕಾ ಮೋದಿ ಬಂದಮೇಲೆ ನಮ್ಮ ರೋಡೆಲ್ಲ ಇವತ್ತು ಹೈವೇ ಆದಂಗೆ ಆಗ್ಬಿಟ್ಟಿದೆ. ತುಂಬ ಚೆನ್ನಾಗಿ.
ಸೊ ಮೋದಿ ಅವರಿಗೆ ಓಟ್ ಹಾಕ್ತೀರಾ?
ಹೌದೌದು,
ಖರ್ಗೆ ಅವರು ಹಾಗೆ ರಾಹುಲ್ ಗಾಂಧಿ ಅವ್ರಿಗೆ ಚಾನ್ಸೇ ಇಲ್ಲ ಅಂತೀರಾ?
ಚಾನ್ಸ್ ಇಲ್ಲ. ಫಸ್ಟ್ ಆಫ್ ಆಲ್ ಅವರು ಪ್ರಧಾನಿ ಅಭ್ಯರ್ಥಿ ಯಾರಂತಾನೆ ಅವರೇ ಏನೋ ಡಿಕ್ಲೇರ್ ಮಾಡಿಲ್ಲ.
ಹ್ಮ್
ಹೆಂಗೆ ಹೇಳ್ತೀರಿ ಅವರೇ ಆಗ್ಬೇಕಂತ?
ಹ್ಮ್ ಓಕೆ.
ಹಾಂ, ಇವತ್ತು ಬೇಟಿ ಪಡಾವೋ ಬೇಟಿ ಬಚಾವೋ ಇವತ್ತು ಯಾರು ಮಾಡಿದ್ದಾರೆ?
ಹ್ಮ್ ಹ್ಮ್
ಉಜ್ವಲ ಯೋಜನೆ ಎಕ್ಸಾಂಪಲ್, ಎಂಟುನೂರ ಇಪ್ಪತ್ತು ರೂಪಾಯಿ ಇವತ್ತು ಸಿಲಿಂಡ್ರ್ ಇದೆ. ಇವತ್ತು ಮುನ್ನೂರು ರೂಪಾಯಿ ಸಬ್ಸಿಡಿ ಬರ್ತಾ ಇದೆ ರಿಟರ್ನ್ ಅಮೌಂಟ್.
ಹ್ಮ್
ಇನ್ನು ಐನೂರು ರೂಪಾಯಿಗೆ ಯಾರು ಕೊಡ್ತಾರೆ? ಕಾಂಗ್ರೆಸ್ ಅವಧಿಯಲ್ಲಿ ಇತ್ತಾ? ಇಲ್ಲ.
ಸೊ ಯಾರು ಏನೇ ಮಾಡಿದ್ರು ಮೋದಿ ಅವ್ರನ್ನ ಬೀಳ್ಸಕ್ಕಾಗಲ್ಲ.
ಮೋದಿ, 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 ಮೋದಿ.